ಎಲ್ಲ ಬಂಧುಗಳಿಗೆ ಬೆಳಗಿನ ಶುಭೋದಯ. ಇವತ್ತು ನಾವು ಮಾಡ್ತಕ್ಕಂಥ ವಿಡಿಯೋ ಅತಿ ಕಡಿಮೆ ಬೆಲೆಯಲ್ಲಿ ಅಥವಾ ಅತಿ ಒಂದು ಕಡಿಮೆ ಒಂದು ಇದರಲ್ಲಿ ಉತ್ತಮವಾದ ಆಹಾರವನ್ನು ಕುರಿಗೆ ಅಥವಾ ಮೇಕೆಗೆ ಕೈತಿಂಡಿಯನ್ನು ಯಾವ ಥರ ರೆಡಿ ಮಾಡಬೇಕು ಅನ್ನುವಂಥ ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ವಿಡಿಯೋ ಮಾಡಿದ್ದೇವೆ. ಕಳೆದ 4-5 ವರ್ಷಗಳ ಹಿಂದೆ ಕೂಡ ಒಂದು ವಿಡಿಯೋವನ್ನು ಮಾಡಿದ್ದೆ. ಅದು ಅದಕ್ಕಿಂತ ಎಷ್ಟೋ ಜನ ಮತ್ತು ಫೀಡ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳಿದರು. ಸೊ ಆ ಒಂದು ಕಾರಣಕ್ಕಾಗಿ ಇವತ್ತು ನಾವು ಮತ್ತೆ ಕೈ ತಿಂಡಿಯನ್ನು ಯಾವ ಥರ ರೆಡಿ ಮಾಡ್ಕೋಬೇಕು, ಅದರಲ್ಲಿ ಯಾವ ಕಂಟೆಂಟ್ ಹಾಕಬೇಕು ಅನ್ನೋದನ್ನು ಒಂದು ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಈಗ ನಾವು ಪೆನ್ಸಿಲ್ಲು, ಆಮೇಲೆ ಶೇಂಗಾಕಾಳು ಹಿಂಡಿ, ಆಮೇಲೆ ಗೋಧಿ ಬೂಸ, ಆಮೇಲೆ ಕಡ್ಲೆ ಚುನ್ನಿ ಅಂತೀವಿ ನಾವು, ಕಡಲೆ ಚುನ್ನಿ, ಆಮೇಲೆ ತೊಗರಿ ಚುನ್ನಿ, ಆಮೇಲೆ ಹೆಸರು ಚುನ್ನಿ, ಅಂದ್ರೆ ತೊಗರಿಬೇಳೆ, ತೊಗರಿ ಚುನ್ನಿ, ಈ 3-4 ಥರದ ಚುನ್ನಿ ತೊಗೊಂಡು ಆಮೇಲೆ ಶೇಂಗಾ ಹಿಂಡಿ, ಆಮೇಲೆ ಇನ್ನೊಂದು ಹತ್ತಿ ಕಾಳು ಹಿಂಡಿ ಸ್ವಲ್ಪ ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕಾಗಿತ್ತು. ಸೊ ನಮ್ಮಲ್ಲಿ ಅವೈಲೇಬಲ್ ಇಲ್ಲ ಅನ್ನೋ ಕಾರಣಕ್ಕಾಗಿ ಅದನ್ನೊಂದು ಬಿಟ್ಟಿದ್ದೇನೆ. ಆಮೇಲೆ ದ್ವಿದಳ ಧಾನ್ಯದ್ದು ತೊಗೊಂಡೀವಿ. ಆಮೇಲೆ ಗೊಂಜಾಳ ಮತ್ತು ಗೋಧಿನ ನೀರಲ್ಲಿ ನೆನೆಸಿದ್ದೀವಿ. 2 ದಿನ ನೆನೆಸಿ, ಈಗ ಒಣದ ಕೊಡೋ ಹಾಗಿಲ್ಲ, ನೀರಲ್ಲಿ ನೆನೆಸಿ ಅದನ್ನು ತೊಗೊಂಡಿದ್ದೀವಿ. ಆಮೇಲೆ ಇಷ್ಟೆಲ್ಲ ಇದೆ. ಬಟ್ ಇನ್ನು ನಿಮ್ಮಲ್ಲಿ ಬೇರೆ ಬೇರೆ ಇದರಲ್ಲಿ ನಿಮ್ಮಲ್ಲಿ ಗ್ರಾಮೀಣ ಭಾಗದಲ್ಲಿ ಸಿಗುವಂಥ ನಿಮ್ಮಲ್ಲೇ ತೋಟದಲ್ಲಿ ಬೆಳೆದಿರುವಂಥ ಬೆಳೆಗಳು, ದ್ವಿದಳ ಧಾನ್ಯಗಳನ್ನು ತೊಗೊಂಡು ಅವನು ಕೂಡ ಚುನ್ನಿ ಮಾಡಿಕೊಡ್ಬೋದು. ಅದೇ ಥರ ನಾವು ಗೊಂಜಾಳ ಮತ್ತು ಗೋಧಿಯನ್ನು ಈ ಥರ ಹಿಂದಿನ ಒಂದು ದಿನ 2 ದಿನ ನೀರಲ್ಲಿ ನೆನೆ ಹಾಕ್ತೀವಿ. ನೆನೆದ ಮೇಲೆ ಅದು ಒಳ್ಳೆಯ ಥರದ ಕ್ವಾಲಿಟಿ ಬಂದುಬಿಡುತ್ತೆ. ಅದಿನ್ನೂ ಕ್ಯಾಲ್ಸಿಯಂ ಕಂಟೆಂಟ್ ಜಾಸ್ತಿ ಆಗುತ್ತೆ. ನೆನೆದಾಗ ತಿನ್ನುವಂಥ ಆಹಾರ ಪರಿಪೂರ್ಣವಾಗಿ ಜೀರ್ಣ ಅಂದರೆ ಪಚನಕ್ರಿಯೆ ಚೆನ್ನಾಗಾಗುತ್ತೆ, ಜೀರ್ಣ ಚೆನ್ನಾಗಾಗುತ್ತೆ. ಸೊ ಹೀಗಾಗಿ ಮೆಕ್ಕೆಜೋಳ ಮತ್ತು ಗೋಧಿನ ನಾವು ನೀರಲ್ಲಿ ನೆನೆಸ್ತೀವಿ. 2 ದಿನ, 1 ದಿನ, 3 ದಿನ ನೆನೆಸಿ ಡೈಲಿ ಎಷ್ಟು ಬೇಕಷ್ಟು ತೆಗೆದುಕೊಳ್ತಾ ಇರ್ತೀವಿ. ಹಾಗೆ ಡೈಲಿ ನೀರಲ್ಲಿ ಮತ್ತೆ ನೆನೆಸ್ತಾ ಇರ್ತೀವಿ. ಅದೇ ಥರ ಮತ್ತು ಕೊಡ್ತಾನೂ ಇರ್ತೀವಿ. ಇಲ್ಲಿ ನೋಡಿ, ಗೋಧಿ ಮತ್ತು ಮೆಕ್ಕೆಜೋಳ ಇದೆ. ಎಷ್ಟು ಪ್ರಮಾಣದಲ್ಲಿ ಅಂತಂದರೆ, ಈಗೊಂದು 40 kg ಮೆಕ್ಕೆಜೋಳ ಗೊಂಜಾಳ ಹಾಕಿದಾಗ 20 kg ಗೋಧಿನ ನೀರಲ್ಲಿ ನೆನೆಗೆ ಜೊತೆಯಲ್ಲಿ ಕೊಡ್ತೀವಿ.
Hello? Amma?
ಜೊತೆಯಲ್ಲಿ ಗೋಧಿ ಜಾಸ್ತಿ ಹಾಕಿದರೂ ಕೂಡ ತೊಂದರೆ ಇಲ್ಲ, ನೀರಲ್ಲಿ ನೆನೆಸಿದ್ರೆ ಮಾತ್ರ.
Sorry, I'm recording right now.
ಒಣದು ಕೂಡ ಜಾಸ್ತಿ ಆಗುವಾಗ ಹಾಕಬಾರ್ದು, ಹೊಟ್ಟೆ ಉಬ್ಬಿ ಕುರಿಗಳು ಸಾಯೋ ಚಾನ್ಸಸ್ ಇರುತ್ತೆ.
Okay, I love you too. Bye.
ಹೀಗಾಗಿ ನೀರಲ್ಲಿ ನೆನೆಸ್ಕೊಟ್ಟಾಗ ಯಾವುದೇ ಥರ ತೊಂದರೆಗಳಾಗೋದಿಲ್ಲ. ಅದಕ್ಕಾಗಿ ನಾವು ಅದು 40% ಇದ್ದರೆ ಇದನ್ನು ಅಂದರೆ 40 kg ಹಾಕಿದರೆ ಇದನ್ನ 20 kg ಹಾಕಿ ನೀರಲ್ಲಿ ನೆನೆಸ್ಕೊಡ್ತೀವಿ. ಈ ಹಿಂಗೆ ಹಾಕೋದ್ರಿಂದ ಯಾವುದೇ ಥರ ಜೀರ್ಣಕ್ರಿಯೆ ಆಗಲಿ, ಹೊಟ್ಟೆ ಉಬ್ಬೋದಾಗಲಿ ಅಥವಾ ಏನೂ ಪ್ರಾಬ್ಲಮ್ ಬರೋದಿಲ್ಲ. ಇದನ್ನು ನೀರಲ್ಲಿ ನೆನೆಸ್ತೀವಿ. ಜೊತೆಗೆ ಮುಂದೆ ನೋಡ್ತಕ್ಕಂಥ ಎಲ್ಲ ಈಗ ಮುಂಚೆನೇ ತೋರಿಸಿದಂತೆ ಈ ಹತ್ತಿಕಾಳು ಹಿಂಡಿ ಆಗಿರ್ಬೋದು. ಹತ್ತಿಕಾಳು ಹಿಂಡಿ ಒಂದು ಬಿಟ್ಟು ಇಲ್ಲ ನಮ್ಮ ಹತ್ರ, ಬಟ್ ಅದನ್ನು ಅದೇ ಥರ ನೀರಲ್ಲಿ ಸಪ್ರೇಟಾಗಿ ನೀರಲ್ಲಿ ನೆನೆಸ್ಬೇಕು. ಶೇಂಗಾದ ಹಿಂಡಿ, ಕಡಲೆ ಹಿಂಡಿ ಅಂತವೆ, ಶೇಂಗಾದ ಹಿಂಡಿ, ಆಮೇಲೆ ಈ ಬೂಸ ಮತ್ತು ಪೆನ್ಸಿಲ್ ಹಿಂಡಿ ಎಲ್ಲವನ್ನು ಮಿಕ್ಸ್ ಮಾಡಿ ಮಿಶ್ರಣ ಮಾಡಿ ನೀರಲ್ಲಿ ಒಂದು 2 ಅವರ್ಸ್ 3 ಅವರ್ಸ್ ನೀರಲ್ಲಿ ನೆನೆಯೋಕೆ ಬಿಡಬೇಕು. ಅದಾದ ನಂತರ ನಾವು ಕೈ ತಿಂಡನ್ನು ರೆಡಿ ಮಾಡಿ ಅದರೊಳಗಡೆ ಏನೇನು ಬೇಕನ್ನೋದನ್ನು ಈ ಮುಂದೆ ವಿಡಿಯೋದ ಮುಖಾಂತರ ಹೇಳ್ಕೊಡ್ತೀನಿ. ಈಗ ನಾವು ಈ ಗೋಧಿ ಮತ್ತು ಮೆಕ್ಕೆಜೋಳ ನೀರಲ್ಲಿ ನೆನೆಸಿದ್ದೀವಿ. ತದನಂತರ ಮುಂಚೆನೇ ನಿಮ್ಗೆ ಕಡಲೆ ಶೇಂಗಾ ಹಿಂಡಿ ತೋರಿಸಿದ್ವಿ. ಅದನ್ನು ಒಂದು ದಿನ ರಾತ್ರಿಯೇ ನಾವು ಈ ಥರ ನೀರಲ್ಲಿ ನೆನೆ ಇಟ್ಟಿರ್ತೀವಿ. ಸೊ ಈ ಥರ ಅದು ಎಲ್ಲ ಸೇರಿ ಒಂದು ಮಿಶ್ರಣ ಆಗಿರುತ್ತೆ ಆಲ್ರೆಡಿ. ಈ ಮಿಶ್ರಣವನ್ನು ನಾವು ಇದಕ್ಕೆ ಹಾಕ್ತೀವಿ. ಮುಂಚೆನೇ ಈ ಗೋಧಿ ಬೂಸ ಎಲ್ಲ ಮಿಕ್ಸ್ ಮಾಡಿರ್ತೀವಿ ನೀರಲ್ಲಿ ನೆನೆ ಇಟ್ಟು. ಅದರಲ್ಲಿ ಈ ಶೇಂಗಾ ಕಾಳು ಹಿಂಡಿಯನ್ನು ಮಿಶ್ರಣ ಮಾಡ್ತೇವೆ. ಮುಂಚೆನೇ ತೋರಿಸ್ದಾಗೆ ತೊಗರಿ ಹಿಂಡಿ, ತೊಗರಿ ಚುನ್ನಿ, ಪೆನ್ಸಿಲ್ ಹಿಂಡಿ, ಸೊ ಬೂಸ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಟಿರ್ತೀವಿ ಮುಂಚೆನೇ. ಅದನ್ನು ಈ ಥರ ಮಿಕ್ಸ್ ಮಾಡ್ತೀವಿ. ನಂತರ ಇದರಲ್ಲಿ ಮೆಕ್ಕೆಜೋಳ ಹಾಕ್ತೀವಿ. ಮುಂಚೆನೇ ನೆನೆಸಿಟ್ಟಿರುವಂಥದ್ದು. ನೆನೆಸಿಟ್ಟ ಮೇಲೆ ಇದು ಎಷ್ಟು ಪ್ರಮಾಣದಲ್ಲಿ ಬೇಕಷ್ಟು ಹಾಕ್ಕೊಂಡು ಇದಕ್ಕೆ ಸಾಲ್ಟ್, ಸಕ್ಕರೆಯನ್ನು ರುಚಿಗೆ ತಕ್ಕಂತೆ ಸ್ವಲ್ಪ ಪ್ರಮಾಣದಲ್ಲಿ ಸಕ್ಕರೆಯನ್ನು ಹಾಕ್ಕೊಳ್ತೀವಿ. ಸಕ್ಕರೆಯನ್ನು ಹಾಕಬೇಕು. ಇವಾಗ ಹಾಕ್ತೀವಿ ನೋಡಿ. ಹಾಂ, ಸಕ್ಕರೆ ರುಚಿಗೆ ತಕ್ಕಂಗೆ ಸಕ್ಕರೆ ಹಾಕಬೇಕು. ನಂತರ ಮಿನರಲ್ ಮಿಕ್ಚರ್ ಅಂತ ಬರುತ್ತೆ, ಖನಿಜ ಲವಣಾಂಶ ಅಂತೇವೆ. ನಮ್ಮಲ್ಲಿ ಇರುವಂಥ ಯಾವುದೇ ಕಂಪ್ನಿ ಆಗಲಿ ಯಾವುದಾದ್ರೂ ತೊಗೊಳ್ಳಿ, ಈ ಪವರ್ ಮಿಲ್ಕ್ ಮಿನರಲ್ ಮಿಕ್ಚರ್ ಅಂತಿದೆ. ಸೊ ಇದನ್ನು ನಾನು ಡೈಲಿ 1 kg use ಮಾಡ್ತೇನೆ. ಅದು ಯಾವುದೇ ಕಂಪ್ನಿ ತೊಗೊಳ್ಳಿ, ನಾನು ಕಂಪ್ನಿ ಬಗ್ಗೆ ಯಾವ ಕಂಪ್ನಿ ಬಗ್ಗೆನೂ ಪ್ರಮೋಟ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಸೊ ಈಗ ನಮ್ಮಲ್ಲಿ ಇರುವಂಥದ್ದನ್ನು 1 kg mineral ಮಿಕ್ಚರನ್ನು ನಾವು ಯೂಸ್ ಮಾಡ್ತಾಯಿದ್ವಿ. ಪ್ರತಿದಿನ 1 kg. ನಾವು 1 ಕ್ವಿಂಟಲ್ ಕೈ ತಿಂಡಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೇವೆ. ಪರ್ ಡೇ 1 ಕ್ವಿಂಟಲ್ ಬೇಕಾಗುತ್ತೆ. ನಮ್ಮಲ್ಲಿ 200 ಕುರಿ ಇರೋದ್ರಿಂದ ಚಿಕ್ಕ ಮರಿಗಳಿಗೆ ಬೇರೆ ಇರುತ್ತೆ, ಬಟ್ ಇಲ್ಲಿ ಪ್ರೆಗ್ನೆಂಟು ಆಮೇಲೆ ಬೇರೆ ಬೇರೆ ಥರದ ಬ್ರೀಡ್ ಇರೋದ್ರಿಂದ ಬೇರೆ ಬೇರೆ ಥರ ಇರೋದ್ರಿಂದ ನಮಗೆ ಡೈಲಿ 1 ಕ್ವಿಂಟಲ್ ಫೀಡ್ ರೆಡಿ ಬೇಕಾಗುತ್ತೆ. ಸೊ ಇಲ್ಲಿ ಮಿನರಲ್ ಮಿಕ್ಚರನ್ನು ಹಾಕ್ಕೊಂಡಿದ್ದೀವಿ. ನಂತರ ಇದನ್ನೆಲ್ಲ ಮಿಶ್ರಣ ಮಾಡಿ ಮಿಶ್ರಣ ಮಾಡಬೇಕು, ಚೆನ್ನಾಗಿ ಮಿಶ್ರಣ ಮಾಡಬೇಕು. ಎಷ್ಟು ನೀರು ಬೇಕೋ ನೀರನ್ನು ಹಾಕ್ಕೋಬೇಕು. ಅತಿ ಹೆಚ್ಚು ನೀರಾಗಬಾರ್ದು, ನೀರು ಕೂಡ ಕಡಿಮೆನೂ ಆಗಬಾರ್ದು. ಒಂದು ಪ್ರಮಾಣದಲ್ಲಿ ಇದನ್ನು ಗಟ್ಟಿ, ಅತಿ ಅಳಕು ಆಗಬಾರ್ದು. ಅಂದರೆ ಅತಿ ನೀರಿನ ಅಂಶನೂ ಜಾಸ್ತಿ ಆಗಬಾರ್ದು, ಅತಿ ಕಡಿಮೆನೂ ಆಗಬಾರ್ದು. ಆ ಥರ ನೀರು ಹಾಕಿ ಹದ ಮಾಡ್ಕೋಬೇಕು. ಫುಲ್ ಹದ ಮಾಡಬೇಕು. ಯಾವ ಥರ ಹದ ಅಂತಂದರೆ ಎಲ್ಲವೂ ಕೂಡ ಚೆನ್ನಾಗಿ ಮಿಶ್ರಣ ಆಗಬೇಕು. ಚೆನ್ನಾಗಿ ಮಿಶ್ರಣ ಆಗಬೇಕು. ಅಂದರೆ ಮಿಶ್ರಣ ಆದರೆ ಕುರಿ ಮತ್ತು ಮೇಕೆಗಳಿಗೆ ಕೂಡ ತಿನ್ನಲಿಕ್ಕೆ ಒಂದು ಚೆನ್ನಾಗಿರ್ತದೆ.
ಈ ಥರ ಚೆನ್ನಾಗಿ ಮಿಶ್ರಣವನ್ನು ಮಾಡಿ ನಾವು ಕುರಿಗಳಿಗೆ ಹಾಕುವಂಥದ್ದು. ಎಷ್ಟು ಪ್ರಮಾಣದಲ್ಲಿ ಹಾಕಬೇಕಪ್ಪ ಅಂತಂದರೆ, ಈಗ ನಾವು ಲೋಕಲ್ ಟಗರು ಮರಿಗೆಲ್ಲ 300 ಗ್ರಾಮೆಲ್ಲ ಅಂತ ಕೊಡ್ತಾರೆ. ನಮ್ಮಲ್ಲಿ ಬೀಟಲು ಮತ್ತು ನಾರಿ ಸುವರ್ಣ ಇರೋದ್ರಿಂದ ಗರ್ಭಧರಿಸಿದ ಕುರಿ ಇರ್ತವೆ, 2-3 ಮರಿ ಇರ್ತವೆ. ಹೀಗಾಗಿ ನಾವು ಒಂದಕ್ಕೆ 500ರಿಂದ 700 ಗ್ರಾಮ್ ಕೊಡುವಂಥದ್ದು. 500ರಿಂದ 700 ಗ್ರಾಮ್ ಕೊಡ್ತೀವಿ. ಬಟ್ 500 ಲೋಕಲ್ ಇರುವಂಥ ಕುರಿಗೆಲ್ಲ 700 ಗ್ರಾಮ್ ಕೊಡಲೇಬಾರ್ದು. ಇಲ್ಲಿ ನಾವು ಯಾಕಷ್ಟು ಕೊಡ್ತೀವಿ ಅಂತಂದರೆ, ನಮ್ಮಲ್ಲಿ ಗರ್ಭಧರಿಸಿದ ಕುರಿ ಅಥವಾ ಮೇಕೆ ಇರೋದ್ರಿಂದ 2-3 ಮರಿ ಇರ್ತವೆ. ತಾಯಿ ಜೊತೆಗೆ ಚಿಕ್ಕ ಹೊಟ್ಟೆಯಲ್ಲಿರುವಂಥ ಮರಿಗಳಿಗೂ ಕೂಡ ಒಳ್ಳೆಯ ರೀತಿಯ ಸಪ್ಲಿಮೆಂಟ್ ಹೋಗಬೇಕು. ಹೀಗಾಗಿ ನಾವು ಒಂದಕ್ಕೆ 600ರಿಂದ 700 ಗ್ರಾಮ್ ಕೊಡ್ತೀವಿ. ಒಂದು ಮೇಕೆ ಮತ್ತು ಒಂದು ಕುರಿಗೆ 600ರಿಂದ 700 ಗ್ರಾಮ್ ಕೊಡ್ತೀವಿ. ಹೀಗೆ ಕೊಡೋದ್ರಿಂದ ಒಳ್ಳೆ ಪೌಷ್ಟಿಕಾಹಾರ ಜೊತೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಸಪ್ಲಿಮೆಂಟ್ ಸಿಗುತ್ತೆ. ತದನಂತರದಲ್ಲಿ ಬೆಳಗಿನ ಮಾರ್ನಿಂಗ್ ಟೈಮಲ್ಲಿ ಕೊಡುವಂಥದ್ದು ಇದು. ಬೆಳಗ್ಗೆ ಇದಾದ ನಂತರ ಒಣಮೇವು ಸ್ಟಾರ್ಟ್ ಆಗುತ್ತೆ. ಅದಾದ ನಂತರ ಸೈಲೇಜ್ ಇದ್ದರೆ ಸೈಲೇಜ್ ಕೊಡ್ತೀವಿ. ಸೈಲೇಜ್ ಇಲ್ಲ ಅಂದ್ರೆ 11ರಿಂದ 12 ಗಂಟೆಗೆ ಒಂದು ಹಸಿ ಮೇವು ಚೆನ್ನಾಗಿರುವಂಥದ್ದು ನಮ್ಮಲ್ಲಿ ಹಸಿ ಮೇವು ಸಿಗುತ್ತೆ, ಅದನ್ನು ಕೊಡ್ತೀವಿ. ತದನಂತರ ಸಾಯಂಕಾಲ ಒಂದು ಮೇವು ಕೊಡ್ತೀವಿ. ಮತ್ತು ರಾತ್ರಿ ಒಂದು ಒಣ ಮೇವು ಕೊಟ್ಟು ದಿನದ ದಿನಚರಿಯನ್ನು ಕ್ಲೋಸ್ ಮಾಡ್ತೀವಿ. ಈ ಥರ ಒಂದು ಆಹಾರ ಪದ್ಧತಿ ಇರುತ್ತೆ. ತಮಗೆ ಈ ಆಹಾರ ಪದ್ಧತಿ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಎಲ್ಲರೂ ಫೋನ್ ಎತ್ತಕ್ಕಾಗೋದಿಲ್ಲ, ದಯವಿಟ್ಟು ಕೂಡ ನೇರವಾಗಿ ಬಂದು ನಮ್ಮ ಫಾರ್ಮ್ ಹೌಸನ್ನು ನೋಡ್ಬೋದು. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಬೇರೆ ವಿಷಯನ ತೊಗೊಂಡು ತಮ್ಮ ಹತ್ರ ಬರ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.